ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದು ಆಲಿಸುವೆಯ ಈ ಹೃದಯ ರಾಘವ ಸಂಚಿಕೆ 29. ಮೃದುಲಾರವರು ಬಂದು ಬಾಗಿಲು ತೆರೆದಾಗ ಮುಂದೆ ನಿಂತವರ ಪರಿಚಯ ಸಿಗದೆ ಗೊಂದಲದಿಂದ ನೋಡಿದವರು. ಅವರ ಮನಸ್ಸಿನಲ್ಲಿ ಉಂಟಾದ ಭಾವವನ್ನು ಅರಿತ ಸರಸ್ವತಿಯವರು, ನಮಸ್ಕಾರ, ನೀವು ಮೃದುಲಾ ತಾನೇ ಎಂದು ಪ್ರಶ್ನಿಸಿದರು. ಮೃದುಲಾರವರು ಕೈ ಜೋಡಿಸಿ ನಮಸ್ಕಾರ ಎಂದವರು, ಕ್ಷಮಿಸಿ, ನನಗೆ ನೀವು ಯಾರು ಅಂತ ಗೊತ್ತಾಗಲಿಲ್ಲ ಎಂದಾಗ, ನಾವಿಬ್ಬರು ಇದೇ ಮೊದಲನೇ ಸಾರಿ ಭೇಟಿಯಾಗ್ತಿರೋದು, ನಿಮಗೆ ನನ್ನ ಪರಿಚಯ ಇಲ್ಲ, ಆದರೆ ನನಗೆ ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕಿತ್ತು ಎಂದರು ವಿನಯದಿಂದ. ಸರಸ್ವತಿಯವರನ್ನು ನೋಡಿದರೆ ಹೆಚ್ಚು ವಯಸ್ಸು ಅನಿಸದ ಕಾರಣ ತನ್ನ ಶಾಲೆಯ ಯಾವುದಾದ್ರೂ ವಿದ್ಯಾರ್ಥಿಯ ತಾಯಿ ಇರಬಹುದು ಎಂದು ಮನದಲ್ಲಿ ಅಂದುಕೊಂಡ ಮೃದುಲಾರವರು, ಒಳಗೆ ಬನ್ನಿ ಎಂದು ಅವರಿಗೆ ಕೂರಲು ಹೇಳಿ ಸೋಫಾದ ಕಡೆಗೆ ಕೈ ತೋರಿಸಿದರು. ತದನಂತರ ಮುರಳಿಯವರನ್ನು ತೋರಿಸಿ, ಇವರು ನನ್ನ ಗಂಡ ಎಂದರು. ನಮಸ್ಕಾರ ನಮಸ್ಕಾರ ಎಂದವರು ಹೇಗೆ ಮಾತು ಶುರು ಮಾಡಬೇಕೆಂದು ತಿಳಿಯದೆ ಒದ್ದಾಡಿದರು. ಮುರಳಿಯವರ ಸ್ಥಿತಿ ನೋಡಿದ ಕೂಡಲೇ ಆ ಮನೆಯ ಪರಿಸ್ಥಿತಿ ಹೇಗೆ ಎಂದು ಸರಸ್ವತಿಯವರು ತಿಳಿದುಕೊಂಡರು. ಬಹುಶಃ ಅದೇ ಕಾರಣಕ್ಕೆ ಶ್ರೇಯಾ ತನ್ನ ಮಗನ ಪ್ರೀತಿಯನ್ನು ಒಪ್ಪದೇ ಇರುವುದು ಎಂದನಿಸಿತು. ಮನೆಯ ಜವಾಬ್ದಾರಿ ಹೊತ್ತಿರುವ ಅವಳ ಬಗ್ಗೆ ಹೆಮ್ಮೆ ಅನಿಸಿತು ಅವರಿಗೆ. ಇಂಥ ಹುಡುಗಿ ತಮ್ಮ ಸೊಸೆಯಾದರೆ ಮನೆಯನ್ನು ಮನೆಯವರನ್ನು ಚೆನ್ನಾಗಿ ನೋಡಿಕೊಳ್ಳುವಳು ಅಂದುಕೊಂಡು ಅವರ ಮುಖದಲ್ಲಿ ನಗು ಅರಳಿತು. ಮೃದುಲಾರವರು ಅವರಿಗೆ ಕುಡಿಯಲು ಜ್ಯೂಸ್ ತಂದುಕೊಟ್ಟರು. ಜ್ಯೂಸ್ ಕುಡಿದು ಸ್ವಲ್ಪ ಸುಧಾರಿಸಿಕೊಂಡವರು, ನಿಮಗೆ ನನ್ನ ಮಗನ ಪರಿಚಯ ಇದೆ ಅಂತ ಭಾವಿಸ್ತೇನೆ, ನನ್ನ ಮಗ ಶ್ರೀಹಿತ್ ಎಂದು ಮಾತು ಶುರು ಮಾಡಿದ್ದರು. ಹಿತ್, ಓ, ನೀವು ಅವರ ತಾಯಿಯಾ? ನಿಮ್ಮನ್ನು ನೋಡಿ ತುಂಬ ಖುಷಿಯಾಯಿತು ಎಂದರು ಮೃದುಲಾರವರು. ನಿಮ್ಮ ಮಗನಿಂದಲೇ ಇವತ್ತು ನನ್ನ ಮಗಳು ಬಿಸ್ನೆಸ್ ಸ್ಟಾರ್ಟ್ ಮಾಡೋದಕ್ಕೆ ಸಾಧ್ಯವಾಯಿತು. ನಿಮಗೆ ಎಷ್ಟು thanks ಹೇಳಿದರೂ ಸಾಲದು ಎಂದರು ಮುರಳಿಯವರು ಕೃತಜ್ಞತಾ ಭಾವದಿಂದ. ನಾನು ನಿಮ್ಮಿಬ್ಬರ ಜೊತೆ ಒಂದು ಮುಖ್ಯವಾದ ವಿಚಾರವನ್ನು ಮಾತಾಡಬೇಕಿತ್ತು ಎಂದರು ಸರಸ್ವತಿಯವರು. ಅದೇನಂತ ಹೇಳಿ ಎಂದರು ಮೃದುಲಾರವರು. ನನ್ನ ಮಗ ಶ್ರೀಹಿತ್ಗೆ ನಿಮ್ಮ ಮಗಳು ಶ್ರೇಯಾಳನ್ನು ಮದುವೆ ಮಾಡಿಕೊಡ್ತೀರಾ ಎಂದು ಕೇಳಿದರು ಸರಸ್ವತಿಯವರು. ಮೃದುಲಾರವರು ಹಾಗೂ ಮುರಳಿಯವರು ಪರಸ್ಪರ ಮುಖ ಮುಖ ನೋಡಿಕೊಂಡರು. ಅವರು ಕನಸಿನಲ್ಲಿ ಅಂದುಕೊಂಡಿರಲಿಲ್ಲ ಹೀಗಾಗುವುದು ಎಂದು. ಈಗಷ್ಟೇ ಶ್ರೇಯಾಳನ್ನು ಶ್ಯಾಮ್ಗೆ ಮದುವೆ ಮಾಡಿಕೊಡುವುದಾಗಿ ಸರಸ್ವತಿಯವರಿಗೆ ಮಾತು ಕೊಟ್ಟಿದ್ದರು. ಎಲ್ಲ ತಂದೆ ತಾಯಿಯರಿಗೂ ತಮ್ಮ ಮಗಳು ಮದುವೆಯಾಗಿ ಒಳ್ಳೆ ಮನೆ ಸೇರಲಿ, ಅಲ್ಲಿ ಅವಳು ಸುಖವಾಗಿ ಸಂತೋಷವಾಗಿರಲಿ ಎಂಬ ಆಸೆ ಇದ್ದೇ ಇರುತ್ತದೆ. ತಮ್ಮ ಬಗ್ಗೆ ಎಲ್ಲ ಹೇಳಿದ ಮೇಲೂ ಶ್ರೇಯಾಳನ್ನು ಸೊಸೆಯಾಗಿ ಮಾಡಿಕೊಳ್ಳಲು ಸಮ್ಮತಿ ಸೂಚಿಸಿದ ಸರಸ್ವತಿಯವರು ಸ್ವಲ್ಪ ಹೊತ್ತು ಮೊದಲಷ್ಟೇ ಹೋಗಿದ್ದರು. ಆಗಲೇ ಶ್ರೀಹಿತ್ ತಾಯಿ ಸರಸ್ವತಿಯವರು ತಮ್ಮ ಮಗನಿಗಾಗಿ ಶ್ರೇಯಾಳನ್ನು ಕೇಳಲು ಬಂದಿದ್ದಾರೆ. ಒಂದು ಕಡೆ ಮಗಳ ಮದುವೆ ಮಾತುಕತೆ ಆಗಿದೆ, ಇನ್ನೊಂದು ಕಡೆ ತಮಗೆ ತಕ್ಕ ಸಮಯಕ್ಕೆ ಆರ್ಥಿಕ ಸಹಾಯ ಮಾಡಿದ ಒಳ್ಳೆ ಮನಸ್ಸಿನ ಹುಡುಗ ಶ್ರೀಹಿತ್, ಅವನ ತಾಯಿ.
ಈಗ ಇರುವ ವಿಷಯವನ್ನು ಹೇಳಿದರೆ ಅವರ ಮನಸ್ಸಿಗೆ ನೋವಾಗುವುದು, ಆದರೆ ಹೇಳದಿದ್ದರೆ ತಪ್ಪಾಗುವುದು ಎಂದು ನೊಂದುಕೊಂಡರು ಮೃದುಲಾರವರು ಹಾಗೂ ಮುರಳಿಯವರು. ದಯವಿಟ್ಟು ನಮ್ಮನ್ನು ಕ್ಷಮಿಸಿ, ನಿಮ್ಮ ಉಪಕಾರ ಈ ಜನ್ಮದಲ್ಲಿ ಮರೆಯಲು ಸಾಧ್ಯವಿಲ್ಲ. ಆದರೆ ಎಂದವರು ತಮ್ಮ ಪತಿಯ ಮುಖ ನೋಡಿದಾಗ, ಪರವಾಗಿಲ್ಲ ಮೃದುಲಾರವರೇ, ಅದೇನಿದ್ರೂ ಹೇಳಿ ಎಂದರು ಸರಸ್ವತಿಯವರು. ನೀವು ಬರುವ ಸ್ವಲ್ಪ ಹೊತ್ತು ಮೊದಲು ನನ್ನ ಜೊತೆ ಸ್ಕೂಲಲ್ಲಿ ವರ್ಕ್ ಮಾಡುವ ಸರಸ್ವತಿ ಟೀಚರ್ ಬಂದಿದ್ದರು. ಅವರ ಮಗ ಶ್ಯಾಮ್ಗೆ ಶ್ರೇಯಾಳನ್ನು ಮದುವೆ ಮಾಡಿಕೊಡ್ಬೇಕು ಅಂತ ಕೇಳಿದರು. ನಾವು ಹೇಗೂ ನಮಗೆ ಗೊತ್ತಿರುವವರು ಅಂತ ಒಪ್ಪಿಗೆ ಕೊಟ್ವಿ ಎಂದರು ಮುಜುಗರದಿಂದ. ಸರಸ್ವತಿ ಅವರಿಗೆ ಅವರ ಮಾತು ಕೇಳಿ ಬೇಸರವಾದರೂ ತಪ್ಪು ತಮ್ಮದೇ, ತಾವು ಮೊದಲೇ ಬರಬೇಕಿತ್ತು ಎಂದು ಪಶ್ಚಾತ್ತಾಪಪಟ್ಟರು. ನನ್ನ ಹಿತ್ ಮೊದಲೇ ಶ್ರೇಯಾ ಮೇಲೆ ಪ್ರಾಣ ಇಟ್ಕೊಂಡಿದ್ದಾನೆ. ಈ ವಿಷಯ ಗೊತ್ತಾದರೆ ಅವನು ಹೇಗೆ ಸಹಿಸ್ಕೋತಾನೆ? ಅಯ್ಯೋ ದೇವರೇ, ನಾನೀಗೇನು ಮಾಡಲಿ? ನನ್ನ ಮಗನಿಗೆ ಒಳ್ಳೆ ಹೆಣ್ಣು ಸಿಗಲಿ ಅಂತ ಎಷ್ಟೋ ಪೂಜೆಗಳನ್ನು ವ್ರತಗಳನ್ನು ಮಾಡಿದ್ದಾಯಿತು. ನಾನು ನೋಡಿದ ಹುಡುಗಿ ಅವನಿಗೆ ಒಪ್ಪಿಗೆ ಆಗಲಿಲ್ಲ. ಅವನೇ ಮೆಚ್ಚಿದ ಒಬ್ಬಳು ಹುಡುಗಿ ಇದ್ದಾಳೆ ಅಂತ ಗೊತ್ತಾದಾಗ ಕೊನೆಗೂ ಅವನ ಮದುವೆ ನಡೆಯುತ್ತಲ್ಲ ಅಂತ ಖುಷಿಪಟ್ಟೆ. ಆದರೆ ಈಗ ಇಲ್ಲಿ ಬಂದು ನೋಡಿದರೆ ಅವಳ ಮದುವೆ ಮಾತುಕತೆ ನಡೆದಾಗಿದೆ. ಹಿತ್ ಹೇಳಿದ ಪ್ರಕಾರ ಅವಳು ಮನಸ್ಸಲ್ಲಿ ಹಿತ್ನ ಪ್ರೀತಿಸ್ತಿದ್ದಾಳೆ, ಆದರೆ ಅವನ ಬಳಿ ಹೇಳ್ಕೊಂಡಿಲ್ಲ. ನನ್ನ ಪ್ರಕಾರ ಮನೆಯ ಜವಾಬ್ದಾರಿ ಅವಳ ಮೇಲಿರುವುದರಿಂದ ಅವಳು ಪ್ರೀತಿ ಪ್ರೇಮ ಅಂತ ಯಾವುದಕ್ಕೂ ಸಿಲುಕಲಿಲ್ಲ. ತನ್ನ ಮನೆಯವರ ಖುಷಿಗಾಗಿ ತನ್ನ ಜೀವನವನ್ನು ಮುಡಿಪಾಗಿಟ್ಟಿದ್ದಾಳೆ. ಇಲ್ಲಿ ಬಂದು ನೋಡಿದರೆ ಅವಳ ಮದುವೆ ಮಾತುಕತೆಯಾಗಿದೆ. ಇದರ ಅರಿವು ಅವಳಿಗಿದೆಯಾ ಅಥವಾ ಅವಳ ಸಮ್ಮತಿ ಇಲ್ಲದೆ ಮದುವೆಗೆ ಒಪ್ಪಿಗೆ ಕೊಟ್ಟುಬಿಟ್ರಾ ಎಂಬ ಸಂದೇಹ ಅವರ ಮನದಲ್ಲಿ ಮೂಡಿದ್ದೇ ತಡ. ನಿಮ್ಮ ಮಗಳು ಈ ಮದುವೆಗೆ ಒಪ್ಪಿದ್ದಾಳ ಎಂದು ಪ್ರಶ್ನಿಸಿಯೇ ಬಿಟ್ಟರು. ಒಂದು ಕ್ಷಣ ತಬ್ಬಿಬ್ಬಾದವರು ಮರುಕ್ಷಣವೇ, ಹೌದು, ಅವಳ ಒಪ್ಪಿಗೆ ಸಿಗದೆ ನಾನವರಿಗೆ ಮಾತು ಕೊಡ್ತಾ ಇರಲಿಲ್ಲಲ್ವಾ ಎಂದರು ಮೃದುಲಾರವರು. ಮುರಳಿಯವರು ಕ್ರೋಧದಿಂದ ಮಡದಿಯ ಕಡೆಗೆ ನೋಡಿದವರು ಬಳಿಕ ಮೌನವಾಗಿ ಕುಳಿತರು. ಹಾಗಾದರೆ ಶ್ರೇಯಾ ಹಿತ್ನ ಪ್ರೀತಿಸಲೇ ಇಲ್ಲ. ಅವಳ ಮನಸ್ಸಲ್ಲಿ ನನ್ನ ಮಗನ ಬಗ್ಗೆ ಪ್ರೀತಿ ಇದ್ದಿದ್ರೆ ಈ ಮದುವೆಗೆ ಒಪ್ಪಿಗೆ ಕೊಡ್ತಾ ಇರಲಿಲ್ಲ. ಒಂದ್ಸಾರಿ ಅವಳ ಹತ್ರ ಮಾತಾಡಿ ನೋಡಿದರೆ ಹೇಗೆ ಎಂದು ಯೋಚಿಸಿದವರು ಕೊನೆಯ ಪ್ರಯತ್ನ ಎಂಬಂತೆ, ನಾನೊಂದ್ಸಾರಿ ಶ್ರೇಯಾ ಜೊತೆ ಮಾತಾಡ್ಬೋದಾ ಎಂದು ಕೇಳಿದರು. ಅವಳು ಮನೇಲಿಲ್ಲ, ಈಗಷ್ಟೇ ಹೊರಗೆ ಹೋದ್ಲು ಎಂದರು ಮೃದುಲಾರವರು. ಹಾಗಾದರೆ ಸರಿ, ನಾನಿನ್ನು ಬರ್ತೇನೆ ಎಂದವರು ಹೊರಟೇ ಬಿಟ್ಟರು. ಮೃದುಲಾ, ನೀನ್ಯಾಕೆ ಅವರಿಗೆ ಚಿನ್ನು ಮದುವೆಗೆ ಒಪ್ಪಿದಾಳೆ ಅಂತ ಸುಳ್ಳು ಹೇಳ್ದೆ ಎಂದು ಪ್ರಶ್ನಿಸಿದ ಮುರಳಿಯವರಿಗೆ, ಮತ್ತಿನ್ನೇನು ಮಾಡಲಿ, ನೀವೇ ಹೇಳಿ. ನಮ್ಮ ಮಗಳಿಗೆ ಮದುವೆ ವಿಚಾರ ಗೊತ್ತಿಲ್ಲ ಅಂದರೆ ಅವರು ಅವಳ ಜೊತೆ ಅವರ ಮಗನ ಬಗ್ಗೆ ಮಾತಾಡ್ತಾರೆ. ಸರಸ್ವತಿ ಟೀಚರ್ಗೆ ಈಗಷ್ಟೇ ಮಾತು ಕೊಟ್ಟಿದ್ದೇವೆ. ನಮ್ಮ ಬಗ್ಗೆ ಎಲ್ಲ ಹೇಳಿದ ಮೇಲೂ ಯಾವುದೇ ಬೇಸರವಿಲ್ಲದೆ ನಮ್ಮ ಮಗಳನ್ನು ಅವರ ಸೊಸೆ ಮಾಡಲು ಒಪ್ಕೊಂಡಿದ್ದು ಅವರ ದೊಡ್ಡ ಮನಸ್ಸು. ಇನ್ನೂ ಅವರಿಗೆ ಈ ಮದುವೆ ನಡೆಯಲ್ಲ ಅಂತ ಹೇಗೆ ಹೇಳಿ? ಶ್ರೀಹಿತ್ ಒಳ್ಳೆ ಹುಡುಗನೇ, ಆದರೆ ನಾವು ಸರಸ್ವತಿ ಟೀಚರ್ಗೆ ಮಾತು ಕೊಟ್ಟಾಗಿದೆ. ಅದಕ್ಕೆ ನಮ್ಮ ಚಿನ್ನು ಶ್ಯಾಮ್ನೇ ಮದುವೆ ಆಗ್ತಾಳೆ ಎಂದರು.
ಒಂದು ವೇಳೆ ಅವಳು ಮದುವೆಗೆ ಒಪ್ಪದೇ ಇದ್ದರೆ ಎಂದು ಪ್ರಶ್ನಿಸಿದ ಮುರಳಿಯವರಿಗೆ, ಅವಳು ನಿಮ್ಮ ಮಾತನ್ನು ಮೀರಲ್ಲ, ಅವಳನ್ನು ಒಪ್ಪಿಸೋ ಜವಾಬ್ದಾರಿ ನಿಮ್ಮದು. ನಮ್ಮ ಚಿನ್ನುಗೆ ಮದುವೆನೇ ಇಷ್ಟ ಇಲ್ಲ ಅಂದಮೇಲೆ ಶ್ಯಾಮಾದರೂ ಶ್ರೀಹಿತಾದರೂ ಅವಳು ಒಪ್ಪಲ್ಲ. ದಯವಿಟ್ಟು ನೀವೇ ಅವಳ ಜೊತೆ ಮಾತಾಡಿ ಪ್ಲೀಸ್ ಎಂದವರಿಗೆ, ನನಗೆ ನನ್ನ ಮಗಳ ಬಾಳು ಚೆನ್ನಾಗಿದ್ದರೆ ಅಷ್ಟೇ ಸಾಕು, ನಾನು ಅವಳ ಹತ್ರ ಮಾತಾಡ್ತೇನೆ ಎಂದರು ಮುರಳಿಯವರು. ಹತಾಶೆಯಿಂದ ಮನೆಗೆ ಬಂದ ಸರಸ್ವತಿಯವರು ಸೋಫಾ ಮೇಲೆ ಮೌನವಾಗಿ ಕುಳಿತರು. ಈ ವಿಷಯ ಗೊತ್ತಾದರೆ ಹಿತ್ ಹೇಗೆ ಅದನ್ನು ಸ್ವೀಕರಿಸ್ತಾನೋ ನನಗಂತೂ ಒಂದು ಗೊತ್ತಾಗ್ತಿಲ್ಲ. ನಾನು ಹೇಳಿದ ಹಾಗೆ ಪ್ರಾರ್ಥನಾಳನ್ನು ಮದುವೆಯಾಗಿದ್ದರೆ ಹೀಗೆಲ್ಲ ಆಗ್ತಾನೇ ಇರಲಿಲ್ಲ. ಈಗೇನು ಮಾಡೋದು? ಹಿತ್ ಅವನ ಪ್ರೀತಿ ವಿಷಯ ಹೇಳಿದಾಗಲೇ ನಾನು ಶ್ರೇಯಾ ಮನೆಗೆ ಹೋಗಬೇಕಿತ್ತು. ಭಾನುವಾರದ ತನಕ ಕಾದದ್ದೇ ತಪ್ಪಾಯಿತು ಅಂತ ಈಗ ಅನ್ನಿಸ್ತಾ ಇದೆ. ಶ್ರೇಯಾ ಮದುವೆಗೆ ಒಪ್ಪಿದ್ದಾಳೆ ಅಂದಮೇಲೆ ಇನ್ನು ಹೇಗಾದರೂ ಮಾಡಿ ಹಿತ್ ಮನಸ್ಸಿಂದ ಅವಳ ನೆನಪುಗಳನ್ನು ಅಳಿಸಬೇಕು ಅಷ್ಟೆ. ನನ್ನ ಮಗನಿಗೂ ಒಂದು ಬದುಕಿದೆ, ಒಂದು ಒಳ್ಳೆ ಭವಿಷ್ಯ ಇದೆ, ಖುಷಿಯಾಗಿ ಬಾಳೋ ಹಕ್ಕು ಅವನಿಗೂ ಇದೆ. ಅವನನ್ನು ಪ್ರೀತಿಸದ, ಅವನ ಪ್ರೀತಿಯನ್ನು ಅರ್ಥ ಮಾಡದ ಒಬ್ಬಳಿಗಾಗಿ ಅವನು ಯಾಕೆ ನೋವು ಅನುಭವಿಸಬೇಕು? ಅವನು ಯಾಕೆ ಒಂಟಿಯಾಗಿ ಬಾಳಬೇಕು? ಇಲ್ಲ, ಹಾಗಾಗಬಾರ್ದು, ಹಾಗಾಗುವುದಕ್ಕೆ ನಾನು ಬಿಡಲ್ಲ ಎಂದು ಮನದಲ್ಲೇ ಯೋಚಿಸುತ್ತಿರುವಾಗ ಅವರ ಪಕ್ಕ ಬಂದು ಕುಳಿತ ಶ್ರೀಹಿತ್, ಅಮ್ಮ ಏನೋ ಯೋಚನೆಯಲ್ಲಿರುವಾಗಿದೆ, is everything okay ಎಂದು ಕೇಳಿದ. ಸದ್ಯಕ್ಕೆ ಹಿತ್ಗೆ ನಾನು ಶ್ರೇಯಾಳ ಮನೆಗೆ ಹೋದ ವಿಚಾರ ಗೊತ್ತಾಗೋದು ಬೇಡ ಎಂದುಕೊಂಡವರು, ಏನಿಲ್ಲ ಹಿತ್, ಸ್ವಲ್ಪ ತಲೆನೋವು, ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೇನೆ ಎಂದವರು ತಮ್ಮ ಕೋಣೆಯತ್ತ ನಡೆದಿದ್ದರು. ತಾಯಿಯ ಮುಖದಲ್ಲಿದ್ದ ಭಾವಕ್ಕೂ ಅವರ ಮಾತಿಗೂ ಯಾವುದೇ ಸಂಬಂಧವಿಲ್ಲ ಎಂದು ಯೋಚಿಸಿದವನು, ಅಮ್ಮ ನನ್ನಿಂದ ಏನೋ ಮುಚ್ಚಿಡ್ತಿದ್ದಾಳೆ, it's okay, I will find it ಎಂದುಕೊಂಡು ಮುಗುಳ್ನಗೆ ಬೀರಿದನು. ತಮ್ಮ ಕೋಣೆಗೆ ಹೋಗಿ ಬಾಗಿಲು ಹಾಕಿದ್ದ ಸರಸ್ವತಿಯವರು, ಶ್ರೇಯಾಳ ಮದುವೆ ಬೇರೊಬ್ಬ ವ್ಯಕ್ತಿಯ ಜೊತೆ ಆಗುವುದು ಗೊತ್ತಾದರೆ ಹಿತ್ ಸುಮ್ಮನಿರಲ್ಲ, ಹೇಗಾದರೂ ಮಾಡಿ ಆ ಮದುವೆ ನಿಲ್ಲಿಸ್ತಾನೆ. ಹಾಗಾಗಬಾರ್ದು. ಏನೇ ಆದರೂ ಅವರದೊಂದು ಸಂಸ್ಕಾರವಂತ ಕುಟುಂಬ. ಕೊಟ್ಟ ಮಾತಿಗೆ ತಪ್ಪಿದರೆ ಅವರು ಸಮಾಜದ ಮುಂದೆ ತಲೆ ಎತ್ತಿ ನಡೆಯುವುದು ಹೇಗೆ? ನನ್ನ ಮಗನಿಂದ ಯಾರಿಗೂ ತೊಂದರೆ ಆಗಬಾರ್ದು. ಬಹುಶಃ ಶ್ರೇಯಾಳ ಹೆಸರು ನನ್ನ ಮಗನ ಹಣೆಯಲ್ಲಿ ಬರೆದಿಲ್ಲ ಅನಿಸುತ್ತೆ. ಯಾರು ಯಾರಿಗೆ ಬಲ್ಲವನಾರು, ಎಲ್ಲ ಆ ಪರಮಾತ್ಮನ ಮಹಿಮೆ ಅಷ್ಟೇ ಎಂದು ನಿಟ್ಟುಸಿರು ಬಿಟ್ಟರು. ಖುಷಿಯಿಂದಲೇ ಮನೆಗೆ ಬಂದ ಸರಸ್ವತಿಯವರನ್ನು ನೋಡಿ ಮನೆಯ ಆಳು ಕೇಶವ, ಅಮ್ಮವರೇ ಇವತ್ತು ತುಂಬ ಖುಷಿಯಲ್ಲಿರೋ ಹಾಗೆ ಕಾಣಿಸ್ತಿದ್ದೀರಿ ಎಂದ ಹಲ್ಲು ಕಿರಿದು. ಹೌದು ಕಣೋ ಕೇಶವ, ನನ್ನ ಮಗನಿಗೆ ಹೆಣ್ಣು ನೋಡಿ ಬಂದೆ ಎಂದರು ನಗುತ್ತಾ. ನಿಜನಾ ಅಮ್ಮವರೇ, ಚಿಕ್ಕ ಯಜಮಾನ್ರಿಗೆ ಹೆಣ್ಣು ನೋಡಿ ಬಂದ್ರ? ತುಂಬ ಸಂತೋಷ. ನಾನು ಈಗಲೇ ಹೋಗಿ ಮಲ್ಲಿಕನ ಹತ್ರ ಪಾಯಸ ಮಾಡೋಕೆ ಹೇಳ್ತೇನೆ ಎಂದವ ಅಲ್ಲಿಂದ ಹೋದ.
ಕೇಶವ ಮತ್ತು ಮಲ್ಲಿಕಾ ದಂಪತಿಗಳು 5 ವರ್ಷದಿಂದ ಸರಸ್ವತಿಯವರ ಮನೆಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಸರಸ್ವತಿಯವರು ಅವರನ್ನು ತಮ್ಮ ಪರಿವಾರದ ಸದಸ್ಯರಂತೆ ನೋಡಿಕೊಳ್ತಿದ್ರು. ಆದುದರಿಂದಲೇ ಕೇಶವ ಹಾಗೂ ಮಲ್ಲಿಕಾರಿಗೆ ಸರಸ್ವತಿಯವರು ಮತ್ತು ಶ್ಯಾಮ್ ಎಂದರೆ ತುಂಬ ಗೌರವ ಹಾಗೂ ಅಭಿಮಾನ. ಅವರಿಗಾಗಿ ಏನೇ ಮಾಡಲು ಸಿದ್ಧರವರು. ಮಲ್ಲಿ ಮಲ್ಲಿ ಎನ್ನುತ್ತಾ ಅಡುಗೆ ಕೋಣೆಗೆ ಹೋದ ಕೇಶವ, ಏನ್ರಿ ನೆಮ್ಮದಿಯಾಗಿ ಕೆಲಸ ಮಾಡೋಕ್ಕೂ ಬಿಡಲ್ವಲ್ಲ ಎಂದು ಮಲ್ಲಿಕಾ ಹೇಳಿದಾಗ, ಮೊದಲು ನಾನು ಹೇಳೋ ವಿಷಯ ಕೇಳು, ಆಮೇಲೆ ನೀನು ಖುಷಿಯಿಂದ ಕುಣಿದಾಡ್ತೀಯ ಎಂದ ಕೇಶವ ನಗುತ್ತಾ. ಹಾಗಾದರೆ ಮೊದಲು ಆ ವಿಷಯ ಏನು ಅಂತ ಹೇಳಿ. ಚಿಕ್ಕ ಯಜಮಾನ್ರಿಗೆ ಹೆಣ್ಣು ನೋಡಿ ಬಂದಿದ್ದಾರೆ ಅಮ್ಮ ಅವರು. ಇನ್ನೇನು ನಮ್ಮ ಚಿಕ್ಕ ಯಜಮಾನ್ರ ಮದುವೆನೇ. ರೀ, ನಿಜ ಹೇಳ್ತಿದ್ದೀರಾ? ನಮ್ಮ ಚಿಕ್ಕ ಯಜಮಾನ್ರನ್ನು ಮದುವೆ ಆಗುವ ಹೆಣ್ಣು ತುಂಬ ಪುಣ್ಯ ಮಾಡಿದಾಳೆ. ಹೌದು ಕಣೆ, ಇದೇ ಖುಷಿಗೆ ಪಾಯಸ ಮಾಡು. ಸರಿ, ಈಗಲೇ ಮಾಡ್ತೇನೆ. ಸರಸ್ವತಿಯವರು ತಮ್ಮ ಮಗನನ್ನು ಅರಸಿ ಅವನ ಕೋಣೆಗೆ ಹೋದರು. ಅವನನ್ನು ಕಾಣಲಿಲ್ಲ. ಮುಂದೆ ಬಾಲ್ಕನಿಗೆ ಹೋದಾಗ ಮೌನವಾಗಿ ಕುಳಿತು ಏನೋ ಯೋಚಿಸುತ್ತಿರುವ ಶ್ಯಾಮ್ನನ್ನು ಕಂಡವರು, ಶ್ಯಾಮ್ ಎಂದಾಗ ಎಸ್ ಮಾಮ್ ಎಂದು ಚಂದದ ನಗು ಬೀರಿದ. ಶ್ಯಾಮ್, ಯಾಕೋ ಹೀಗೆ ಕೂತಿದ್ಯಾ, ಮೈ ಹುಷಾರಿಲ್ವಾ ಎಂದು ಕಳಕಳಿಯಿಂದ ಕೇಳಿದವರಿಗೆ, ನಥಿಂಗ್ ಮಾಮ್, I am fine ಎಂದ. ನಿಜವಾಗ್ಲೂ ಎಂದು ಅನುಮಾನದಿಂದ ಕೇಳಿದವರಿಗೆ ಹೌದು ಎಂದು ಉತ್ತರಿಸಿದನಾದರೂ ಅವನ ಮನಸ್ಸಿನಲ್ಲಿ ಏನೋ ತಳಮಳ. ಅದು ಕೇವಲ ಅವನಿಗಷ್ಟೇ ತಿಳಿದಿತ್ತು. ಶ್ಯಾಮ್, ನಿಂಗೊಂದು ಹುಡುಗಿ ನೋಡಿದ್ದೇನೆ ಅಂತ ಹೇಳಿದ್ನಲ್ಲ, ಇವತ್ತು ಅವರ ಮನೆಗೆ ಹೋಗಿ ಮಾತಾಡಿ ಬಂದೆ. ಅವರು ಮದುವೆಗೆ ಒಪ್ಪಿಗೆ ಕೊಟ್ಟರು. ಮುಂದಿನ ವಾರ ನಾವಿಬ್ಬರೂ ಹೋಗಿ ಹೆಣ್ಣು ನೋಡೋ ಶಾಸ್ತ್ರನ ಮುಗಿಸಿ ಬಿಡೋಣ. ಆಮೇಲೆ ಆದಷ್ಟು ಬೇಗ ನಿನ್ನ ಮದುವೆ ಒಂದು ಆದರೆ ನನಗಷ್ಟೇ ಸಾಕು ಎಂದು ಎಲ್ಲವನ್ನೂ ಹೇಳಿ ಮುಗಿಸಿದರು. ಅವನು ಮೌನವಾಗಿ ಎಲ್ಲ ಕೇಳುತ್ತಿದ್ದಾನೆ ಹೊರತು ತುಟಿಪಿಟಕ್ಕೆನ್ನಲಿಲ್ಲ. ಶ್ಯಾಮ್, ನಾನು ನಿನ್ನ ಹತ್ರನೇ ಕಣೋ ಮಾತಾಡ್ತಿರೋದು, ಅದು ನಿನ್ನ ಮದುವೆ ಬಗ್ಗೆ. ನೀನು ನೋಡಿದರೆ ನಿನಗೂ ಅದಕ್ಕೂ ಸಂಬಂಧನೇ ಇಲ್ಲ ಅನ್ನೋ ಥರ ಕೂತಿದ್ಯಲ್ಲ ಎಂದಾಗ ನಕ್ಕವನು, ನೀನು ಮಾತಾಡಲಿಕ್ಕೆ ಬಿಟ್ಟರೆ ತಾನೇ ಮಾಮ್ ನಾನು ಮಾತಾಡೋದು. ಮುಂದಿನ ವಾರ ಹುಡುಗಿ ನೋಡೋ ಕಾರ್ಯಕ್ರಮ ಅಂದೆ ಅಲ್ವಾ, ಅದಾಗಲಿ ಆಮೇಲೆ ನೋಡೋಣ ಎಂದು ಹೇಳಿದಾಗ, ಅಮ್ಮವರೇ, ಚಿಕ್ಕ ಯಜಮಾನ್ರೇ ಎಂದು ಕರೆದಳು ಮಲ್ಲಿಕಾ. ಬಾ ಮಲ್ಲಿಕಾ ಎಂದು ಅವಳಿಗೆ ಒಳಗೆ ಬರಲು ಅನುಮತಿ ನೀಡಿದರು ಸರಸ್ವತಿಯವರು. ಅಮ್ಮವರೇ, ಚಿಕ್ಕ ಯಜಮಾನ್ರಿಗೆ ಹೆಣ್ಣು ನೋಡಿದ್ದೀರಂತೆ, ತಗೊಳ್ಳಿ ಪಾಯಸ. ಚಿಕ್ಕ ಯಜಮಾನ್ರೇ, ನೀವು ತಗೊಳ್ಳಿ ಎಂದು ಇಬ್ಬರಿಗೂ ಪಾಯಸ ನೀಡಿದವಳು, ಚಿಕ್ಕ ಯಜಮಾನ್ರೇ ಕನ್ಫ್ಯೂಷನ್ ಎಂದಳು. ಯಾವುದರಲ್ಲಿ ನಿಮಗೆ ಕನ್ಫ್ಯೂಷನ್ ಮಲ್ಲಿಕಾ ಎಂದು ಕೇಳಿದ ಶ್ಯಾಮ್ಗೆ, ನೀವು ಮದುವೆ ಆಗ್ತಿದ್ದೀರಲ್ಲ ಅದಕ್ಕೆ ಕನ್ಫ್ಯೂಷನ್ ಎಂದಳು ನಗುತ್ತಾ. ಮದುವೆ ಆಗೋನು ನಾನು, ನಿನಗ್ಯಾಕೆ ಕನ್ಫ್ಯೂಷನ್ ಎಂದು ಅಚ್ಚರಿಯಿಂದ ಕೇಳಿದವನಿಗೆ, ಮಗ್ನೇ ಅದು ಕನ್ಫ್ಯೂಷನ್ ಅಲ್ಲ, ಕಂಗ್ರ್ಯಾಚುಲೇಷನ್ ಎಂದು ಮಲ್ಲಿಕಾ ಹೇಳಿದ್ದನ್ನು ತಿದ್ದಿದರು ಸರಸ್ವತಿಯವರು. ಮಲ್ಲಿಕಾ thanks. ಅಂದಹಾಗೆ ಇಂಗ್ಲೀಷ್ ಕಲಿಯೋ ಪ್ರಯತ್ನ ಮಾಡ್ತಿದೀಯಾ? ಗುಡ್, ವೆರಿ ಗುಡ್ ಎಂದ. ಹೌದು ಚಿಕ್ಕಯಜಮಾನ್ರೆ ಎಂದವಳು ಅಡುಗೆ ಮನೆಯಲ್ಲಿ ಕೆಲಸ ಇದೆ ಎಂದು ಹೊರಟಳು. ತಾಯಿ ಮಗ ಮಲ್ಲಿಕಾಳ ಕನ್ಫ್ಯೂಷನ್ ನೆನೆದು ನಕ್ಕರು.
ಯಾಕೆ ಪುಟ್ಟಿ ಸಪ್ಪಾಗಿದ್ಯಾ ಎಂದು ಮಂಕಾಗಿ ಕುಳಿತ ಶ್ರೇಯಾಳನ್ನು ನೋಡಿ ಕೇಳಿದರು ನಾರಾಯಣ್ರವರು. ಏನಿಲ್ಲ ತಾತ, ಹೀಗೆ ಸುಮ್ಮನೆ ಏನೋ ಯೋಚನೆ ಮಾಡ್ತಿದ್ದೆ ಎಂದಳು ನಿರ್ಲಿಪ್ತಳಾಗಿ. ಅವಳು ಹಾಗೆ ತಾತ, ಯಾವಾಗಲೂ ಏನೋ ಯೋಚನೆಯಲ್ಲಿರ್ತಾಳೆ. ಇಷ್ಟೊಂದು ಯೋಚನೆ ಮಾಡುವಂಥದ್ದು ಏನಿದೆ ಅಂತ ನನಗೆ ಹೊಳಿತಾ ಇಲ್ಲ ಎಂದು ನಕ್ಕಳು ಸ್ವರ. ನಮ್ಮಕ್ಕ ಫ್ಯೂಚರಲ್ಲಿ ದೊಡ್ಡ ಸೈಂಟಿಸ್ಟ್ ಆಗ್ತಾಳೆ ಅಲ್ವಾ ಅಕ್ಕ ಎಂದ ಶ್ರೇಯಸ್. ಎಲ್ಲರೂ ನಮ್ಮ ಪುಟ್ಟಿ ನಾಡ್ಕೊಂಡಿದ್ದು ಸಾಕು ಎಂದು ಶ್ರೇಯಾಳ ಪರವಹಿಸಿ ಮಾತನಾಡಿದರು ವಸುಧಾರವರು. ಅಜ್ಜಿ, ನೀನು ಯಾವಾಗಲೂ ಅಕ್ಕನ ಸೈಡೇ ಬಿಡು ಎಂದು ಮೂತಿ ತಿರುಗಿಸಿದಳು ಸ್ವರ. ಅದು ಹಾಗಲ್ಲ, ನಮಗೂ ನಿಮ್ಮ ಥರ ಅಜ್ಜಿ ತಾತ ಇದ್ದಾರೆ, ಆದರೆ ಅವರೆಲ್ಲಿದ್ದಾರೆ ಹೇಗಿದ್ದಾರೆ ಅಂತ ನಮ್ಗೆ ಗೊತ್ತಿಲ್ಲ ಎಂದಳು ಶ್ರೇಯಾ. ವಸುಧಾರವರು ಹಾಗೂ ನಾರಾಯಣ್ರವರು ಪರಸ್ಪರ ಮುಖ ಮುಖ ನೋಡಿಕೊಂಡರು. ಆದರೂ ಏನು ತಿಳಿಯದಂತೆ, ಏನು ಹೇಳ್ತಿದ್ಯಾ ಪುಟ್ಟಿ, ನೀನು ಇಲ್ಲಿ ತನಕ ನಿಮ್ಮ ಅಜ್ಜಿ ತಾತನನ್ನು ನೋಡಲೇ ಇಲ್ವಾ ಎಂದು ಪ್ರಶ್ನಿಸಿದರು ನಾರಾಯಣ್ರವರು. ಹೌದು ತಾತ, ನಾವು ಯಾರೂ ನೋಡಿಲ್ಲ. ಒಂದಿನ ಅಪ್ಪ ಅಮ್ಮ ತಾತ ಮತ್ತು ಅಜ್ಜಿ ಬಗ್ಗೆ ಮಾತಾಡುವಾಗ ಕೇಳಿಸ್ಕೊಂಡ್ವಿ, ಆಗಲೇ ನಮಗೆ ಅಜ್ಜಿ ತಾತ ಇದ್ದಾರೆ ಅಂತ ಗೊತ್ತಾಗಿದ್ದು ಎಂದು ಸ್ವರ ಹೇಳಿದಾಗ, ಅಪ್ಪ ಅಜ್ಜಿ ತಾತನಿಗಾಗಿ ಪ್ರತಿ ಕ್ಷಣ ಹಂಬಲಿಸ್ತಾ ಇರ್ತಾರೆ, ಅವರನ್ನು ನೆನೆದು ದುಃಖ ಪಡೋದನ್ನು ನಾನು ನನ್ನ ಕಣ್ಣಾರೆ ನೋಡಿದ್ದೇನೆ ಎಂದು ಶ್ರೇಯಸ್ ಹೇಳಿದಾಗ ಮಗನನ್ನು ನೆನೆದು ವಸುಧಾರವರ ಕರುಳು ಚುರುಕೆಂದಿತು. ಪತಿಯ ಕಡೆಗೊಮ್ಮೆ ನೋಡಿದರು. ಅವರು ಇನ್ನೂ ಗಂಭೀರವಾಗಿಯೇ ಇದ್ದರು. ನಮ್ಮ ಅಜ್ಜಿ ತಾತನ ಫೋಟೋ ಕೂಡ ನೋಡಿಲ್ಲ ನಾವು. ಅವರು ಯಾವ ಊರಲ್ಲಿದ್ದಾರೆ ಅಂತ ಗೊತ್ತಿದ್ರೆ ಖಂಡಿತ ಅವರನ್ನು ಕರ್ಕೊಂಡು ಬಂದು ಅಪ್ಪನ ಮುಂದೆ ನಿಲ್ಲಿಸ್ತಿದ್ದೆವು ಎಂದಳು ಶ್ರೇಯಾ. ತಾತ, ನಿಮ್ಮದು ಯಾವೂರು ಎಂದು ಕೇಳಿದಳು ಸ್ವರ. ಕ್ಷಣ ತಬ್ಬಿಬ್ಬಾದವರು ಸಾವರಿಸಿಕೊಂಡು ರಾಮಾಪುರ ಎಂದರು. ವಸುಧಾರವರು ತಮ್ಮ ಪತಿಯ ಕಡೆಗೆ ನೋಡಿ, ಇವರು ಯಾಕೆ ಸುಳ್ಳು ಹೇಳ್ತಿದ್ದಾರೆ ಎಂದುಕೊಂಡರು. ನಿಜವಾದ ಊರಿನ ಹೆಸರು ಹೇಳಿದರೆ ಎಲ್ಲಿ ಅವರಿಗೆ ತಾವು ಯಾರು ಎಂಬುದು ತಿಳಿದು ಬಿಡುವುದೋ ಎಂದು ಅವರು ಸುಳ್ಳಾಡಿದ್ದರು. ನಮ್ಮ ಮೊಮ್ಮಕ್ಕಳು ಕಣ್ಣೆದುರಿಗಿದ್ದರೂ ನಾವೇ ಅವರ ಅಜ್ಜಿ ತಾತ ಅಂತ ಹೇಳಿಕೊಳ್ಳಲಾಗದ ಪರಿಸ್ಥಿತಿ ಬಂತಲ್ಲ ದೇವ್ರೆ ಎಂದು ನೊಂದುಕೊಂಡರು ವಸುಧಾರವರು. ಅಜ್ಜಿ ತಾತ, ನಾವು ಬಂದು ತುಂಬ ಹೊತ್ತಾಯಿತು, ಅಪ್ಪ ಅಮ್ಮ ಕಾಯ್ತಾ ಇರ್ತಾರೆ, ನಾವಿನ್ ಬರ್ತೇವೆ ಎಂದ ಶ್ರೇಯಾ. ಶ್ರೇಯು ಸ್ವರ ಬನ್ನಿ ಹೋಗೋಣ ಎಂದಳು. ಅಜ್ಜಿ ತಾತ, ನಾವಿನ್ ಬರ್ತೇವೆ ಎಂದ ಸ್ವರ ಮತ್ತು ಶ್ರೇಯಸ್ ಶ್ರೇಯಾ ಜೊತೆ ಮನೆಗೆ ಹೊರಟರು. ಮುಂದುವರೆಯುವುದು.